ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಹೊಸ ರೀತಿಯಲ್ಲಿ ಸೂಪರಾದ ಟೇಸ್ಟಿಯಾದ ಒಂದು ನಾನು ನಿಮಗೆ ಅರ್ಜೆಂಟ್ಗೆ ಬೇಗ ಜಾಸ್ತಿ ಪೂರಿ ಮಾಡುವಂಥ ರೆಸಿಪಿನ ನಾನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಟಿಪ್ಸ್ ಇದೆ, ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬೇಗ ಕೂಡ ನೀವು ಮಾಡ್ಕೋಬೋದು. ಎಷ್ಟೇ ಜನ ಬಂದರೂ ಪೂರಿನ ಮಾಡೋಕ್ಕೆ ಬೇಜಾರಾಗಲ್ಲ, ಅಷ್ಟು ಬೇಗ ಆಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನು ಒತ್ತಿ. ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಹಾಕೋದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ನಾನು ಗೋಧಿ ಹಿಟ್ಟನ್ನ ಕಲಸಿ ಇಟ್ಕೊಂಡಿದ್ದೀನಿ. ಏನೂ ಹಾಕಿಲ್ಲ ನಾನು ಗೋಧಿ ಹಿಟ್ಟಿಗೆ. ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಅರ್ಧ ಸ್ಪೂನಷ್ಟು ಸಕ್ಕರೆ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಒಂದು ನೋಡಿ ದೊಡ್ಡ ದೊಡ್ಡ 3 ಉಂಡೆನ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ. ಇವಾಗ ಚೆನ್ನಾಗಿ ಅದನ್ನು ಗೋಲ್ ಮಾಡ್ಕೋಬೇಕು, ಅದು ಎಲ್ಲಿ ಬಿರುಕು ಬಿಡಬಾರ್ದು. ಆ ಥರ ನೀವು ನೀಟಾಗಿ ಅದನ್ನು ಗೋಲ್ ಮಾಡ್ಕೊಳ್ಳಿ. ನಾನು ಈ ಥರ ದೊಡ್ಡ ದೊಡ್ಡದು 3 ಮಾಡ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ನಾನು ದೊಡ್ಡದಾಗೆ ಮಾಡ್ಕೋತೀನಿ ನೋಡಿ, ಅದೇ ಥರ ನೀವು ಮಾಡ್ಕೊಳ್ಳಿ. ಬೇಗನೆ ಆಗುತ್ತೆ ಪೂರಿ. ಎಷ್ಟು ಜನ ಬರಲಿ ನೀವು ಬೇಗ ಮಾಡಿ ಕೊಡ್ಬೋದು. ಇದು ನಾನು ಮಾಡ್ತಾ ಇರೋ ರೀತಿ ಅಂತೂ ಹೊಸದಲ್ಲ, ಅಂದರೆ ಹಳೆಯ ಕಾಲದಲ್ಲಿ ಮಾಡ್ತಾ ಇರೋವಂಥ ಪೂರಿ ರೆಸಿಪಿ ಇದು. ಅಜ್ಜಿಂದರ ಕಾಲದಲ್ಲಿ ಮಾಡ್ತಾ ಇರೋವಂಥ ಪೂರಿ ರೆಸಿಪಿ ತುಂಬ ಬೇಗ ಆಗೋದು. ಸಾಗು ಕೂಡ ಇವಾಗಿನ ಸಾಗು ಅಂತ ಅಲ್ಲ, ನಮ್ಮ ಕಡೆ ಎಲ್ಲ ಅವಾಗೆಲ್ಲ ಅದೇ ಥರ ಮಾಡ್ತಾಯಿದ್ದು ಅಜ್ಜಂದರು. ನಾನು ನಿಮಗೆ ಬೇಗ ತೋರಿಸ್ತೀನಿ. ತುಂಬ ಟೇಸ್ಟಾಗಿರುತ್ತೆ ಈ ಸಾಗು ಮತ್ತು ಈ ಪೂರಿ ತಿಂತಾಯಿದ್ದರೆ. ನೋಡಿ, ನಾನು ಎಷ್ಟು ದೊಡ್ಡದಾಗಿ ಮಾಡಿದ್ದೀನಿ. ಈ ಥರ ಒಂದು ಸತಿ ನೀವು ದೊಡ್ಡದಾಗಿ ಮಾಡ್ಕೊಳ್ಳಿ. ಈ ಥರ ಪ್ಲೇಟ್ನ ತಗೊಂಡು ನಿಮಗೆ ಕಟ್ ಮಾಡ್ಕೊಳ್ಳಿ. ಒಂದರಲ್ಲಿ ಒಂದೆರಡು ಮೂರು ಸಿಗುತ್ತೆ, ಬೇಗನೆ ಪೂರಿ ರೆಡಿ ಆಗುತ್ತೆ ನಮಗೆ. ಒಂದೊಂದಾಗಿ ಲಟ್ಟಿಸಿ ಕೂತ್ಕೊಳ್ಳೋಕ್ಕಿಂತ ಈ ಥರ ಪೂರಿನ ನಾವು ಬೇಗ ಬೇಗಾಗಿ ಮಾಡ್ಕೋಬೋದು. ಇನ್ನೂ ಇದಕ್ಕಿಂತ ದೊಡ್ಡದು ಬೇಕಾದರೂ ನಾವು ಲಟ್ಟಿಸ್ಕೋಬೋದು, ಯಾಕಂದರೆ ಬೇಗನೆ ಆಗುತ್ತೆ. ನೋಡಿ, ನಾನಿಲ್ಲಿ ಇವಾಗ 3 ಪೂರಿನ ಒಂದೇ ಸತಿ ರೆಡಿ ಆಯಿತು. ನಾವು ಒಂದೊಂದಾಗಿ ಲಟ್ಟಿಸ್ಕೊಂಡು ಕೂತ್ಕೊಳ್ಳೋದು ಬೇಡ. ಈ ಥರ ದೊಡ್ಡದಾಗಿ ನಾವು ಕಟ್ ಮಾಡಿಕೊಂಡು ಒಂದೇ ಸೈಜಲ್ಲಿ ಪೂರಿ ಬರುತ್ತೆ. ಹಾಗೆ ಕೂಡ ತುಂಬ ಚೆನ್ನಾಗಿ ಉಬ್ಬಿ ಬರ್ತವೆ ಮತ್ತು ಬೇಗ ಕೂಡ ಆಗುತ್ತೆ. ನೀವೇ ನೋಡಿ ಎಷ್ಟು ಬೇಗ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತವೆ. ಕಲರ್ ಕೂಡ ಎಷ್ಟು ಕಲರ್ಫುಲ್ಲಾಗಿ ಇರುತ್ತೆ ಅಂತ ಪೂರಿದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಪೂರಿ. ಟೇಸ್ಟು ಕೂಡ ಅದೇ ಥರ ಸೂಪರಾಗಿರುತ್ತೆ. ನೀವು ಯಾವಾಗಲೂ ಪೂರಿ ಹಿಟ್ಟು ಕಲಿಸ್ಬೇಕಂದ್ರೆ ಒಂಚೂರು ಸಕ್ಕರೆನ ಹಾಕ್ಕೊಳ್ಳಿ, ಕಲರ್ಫುಲ್ಲಾಗಿ ಮತ್ತು ಟೇಸ್ಟ್ ಕೂಡ ಸೂಪರಾಗಿರುತ್ತೆ ಪೂರಿಗೆ. ನೋಡಿ, ಎಷ್ಟು ರೌಂಡಾಗಿ ಉಬ್ಬಿ ಬಂದಿದೆ, ಎಷ್ಟು ಸೂಪರಾಗಿದೆ ಅಲ್ವಾ. ನೀವು ಕೂಡ ಈ ಥರ ಮಾಡಿ ನೋಡಿ. ಯಾರೆಲ್ಲ ಈ ರೀತಿ ಮಾಡ್ತೀರಾ, ಯಾವ ಥರ ಟೇಸ್ಟು ಬಂತು ಅಂತ ನಮಗೆ ಕಮೆಂಟ್ ಮಾಡಿ ಹೇಳಿ. ಇದು ಕೂಡ ನೋಡಿ, ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಸತಿ ನೀವು ಬೇಗ ಬೇಗ ಹಾಕಿ ತೆಗಿಬೋದು ಎಣ್ಣೆಯಲ್ಲಿ. ಎಷ್ಟು ಬೇಗ ಆಗುತ್ತಲ್ಲ, ಸುಲಭವಾಗಿ ನಾವು ಪೂರಿನ ರೆಡಿ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ. ನೀವು ದಿಢೀರಾಗಿ ಬೆಳಗಿನ ನಾಷ್ಟಕ್ಕೆ ಮಕ್ಕಳಿಗೆ ಬಾಕ್ಸಿಗೆ ಕೂಡ ಈ ರೀತಿ ನೀವು ಬೇಗ ಬೇಗ ಮಾಡಿ ಕೊಡ್ಬೋದು. ತುಂಬ ಬೇಗನೆ ಆಗುತ್ತೆ ಇದು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಪೂರಿನ ರೆಡಿ ಮಾಡೋದು ಅಂತ.
ತುಂಬ ಕಲರ್ಫುಲ್ ಟೇಸ್ಟಿಯಾದ ಒಂದು ರೆಸಿಪಿನೇ ಅಂತಲೇ ಹೇಳ್ಬೋದು. ಇದು ತುಂಬ ಬೇಗ ಬೇಗನೆ ಪೂರಿ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಎಲ್ಲನೂ ಅದೇ ಥರ ಪೂರಿನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಸಾಗು ಮಾಡೋಕ್ಕೆ ನಿಮಗೆ ಹಿಟ್ಟನ್ನ ಕಲಸಿ ತೋರಿಸ್ತಾ ಇದ್ದೀನಿ. ನೀವು ಯಾವ ಹಿಟ್ಟಲ್ಲಿ ಬೇಕಾದರೂ ಮಾಡ್ಕೊಳ್ಳಿ, ಗೋಧಿ ಹಿಟ್ಟು ಅಂದ್ಬಿಟ್ಟು. ನಾನಿವಾಗ ಸದ್ಯಕ್ಕೆ ಸಜ್ಜಿ ಹಿಟ್ಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಕಡಲೆ ಹಿಟ್ಟಲ್ಲಿ, ಜೋಳದ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಈ ಥರ ತಿಳುವಾಗೆ ನೀವು ಕಲಸಿ ಇಟ್ಕೋಬೇಕಾಗತ್ತೆ ಇದನ್ನು. ನಾನು ಇದಕ್ಕೆ ಜಾಸ್ತಿ ಏನೂ ತೊಗೊಂಡಿಲ್ಲ ನೋಡಿ. ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿ, ತುಂಬ ಬೇಗನೆ ಆಗುತ್ತೆ ಇದು. ಈರುಳ್ಳಿ ಮತ್ತು ಟೊಮೊಟೊ, ಸಾಸಿವೆ, ಕರಿಬೇವು ಹಾಕ್ಕೊಂಡು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಒಗ್ಗರಣೆಗೆ, ಬೇರೆ ಏನು ಜಾಸ್ತಿ ಹಾಕ್ಕೊಳ್ಳೋದು ಏನು ಬೇಕಾಗಿಲ್ಲ. ತುಂಬ ಬೇಗನೆ ಆಗುತ್ತೆ, ತುಂಬ ಸುಲಭವಾಗಿ ಕೂಡ ಆಗುತ್ತೆ ನಮಗೆ ಇದು. ಬೆಳಗಿನ ನಾಷ್ಟಕ್ಕೆ ಬೇಗನೆ ಮಾಡ್ಕೋಬೋದು. ಚೆನ್ನಾಗಿದೆ, ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಖಾರ, ಆಮೇಲೆ ಸ್ವಲ್ಪ ಉಪ್ಪು, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು. ನೀವು ಇದಕ್ಕೆ ಖಾರ ಇಷ್ಟ ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ರುಬ್ಬಿ ಹಾಕ್ಕೋಬೋದು, ಅದು ಕೂಡ ಸೂಪರಾಗಿ ಇರುತ್ತೆ. ಇದು ಸಿಂಪಲ್ಲಾಗಿ ನಿಮಗೆ ಹಳೆ ಕಾಲದಲ್ಲಿ ಮಾಡುವಂಥ ಸಾಗುನ ಮಾಡಿ ತೋರಿಸ್ತಾ ಇದ್ದೀನಿ. ಜುಣುಕ ಅಂತ ಹೇಳ್ತಾರೆ, ಆದರೆ ಇದು ತುಂಬ ಸೂಪರಾಗಿ ಟೇಸ್ಟಿಯಾಗಿರುತ್ತೆ ಪೂರಿ ಜೊತೆಗಂತೂ. ತೆಳುವಾಗಿ ಮಾಡಿಕೊಂಡ್ರು ನಾನು ಮಾಡೋದ್ರಲ್ಲಿ ಸ್ವಲ್ಪ ಗಟ್ಟಿ ಆಯಿತು, ನೀವು ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಹಂಗೆ ಗಟ್ಟಿ ಹಾಕ್ಕೊಂಡು ಬರುತ್ತೆ. ಎಲ್ಲ ಸ್ವಲ್ಪ ಕುದ್ದು ರೆಡಿ ಆದಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡು ಈ ಥರ ನಾವು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾದ ರುಚಿಕರವಾದ ನಮಗೆ ಇಲ್ಲಿ ಪೂರಿಗೆ ಸಾಗು ರೆಡಿ ಆಯಿತು. ನೋಡಿ, ಇಲ್ಲಿ ಪೂರಿ ಸಾಗು ರೆಡಿ ಆಯಿತು. ಇದೇ ಥರ ನೀವು ಕೂಡ ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ಬೇಗ ಕೂಡ ಆಗುತ್ತೆ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ. ಬೆಲ್ ಐಕನ್ನು ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ನೋಡಿದ್ರಲ್ವ ಟೇಸ್ಟಿಯಾದ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ತುಂಬ ಸುಲಭವಾಗಿ ಮಾಡ್ಕೋಬೋದು ಇದನ್ನು. ಎಲ್ಲರಿಗೂ ಇಷ್ಟ ಆಗಿದೆ ಅಲ್ವಾ? ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಯಾರನ್ನು ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.